ರವಿ, ಪುರೋಹಿತರು ಇನ್ನೂ ಬಂದಿಲ್ವೇನೋ?
ಅಪ್ಪ, ಪುರೋಹಿತರು ಬರ್ಲಿಲ್ವಾ?
ನಿನಗೆ ಅವಸರ ಬೇಡ.
ಯಜಮಾನ್ರೆ, ಮುಹೂರ್ತ ಮುಹೂರ್ತ ಬೇಗ ಮದುವೆ ಕರ್ಕೊಂಡು ಬನ್ನಿ.
ಬರ್ಲಿಕ್ಕೆ ಹೇಳಿ ಹೆಣ್ಣಿಗೆ.
ಮದುವೆ ಮಾಡಿ ಎತ್ಕೊಳ್ಳಪ್ಪ, ಇಟ್ಕೊಳ್ಳಪ್ಪ. ಅಂತರ್ಪಟೇಲಿ ಎಲ್ಲರೂ ತಗೊಳ್ಳಿ.
ಗಟ್ಟಿ ಬೇಡ.
ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಏತುನ ಕಂಠೆ ಬಧ್ನಾಮಿ ಧ್ರುವಗೆ ಸ್ವಜೀವ ಶರದಾಂ ಶತಂ.
ಎಲ್ಲ ಮುಟ್ಟಿದ್ರಲ್ಲ?
ಎಲ್ಲೆಲ್ಲ ಮುಟ್ರಾ? ಎಲ್ಲರೂ ಮುಟ್ಟಿದ್ರಾ?
ಮಾರ್ತಣ್ಣ ಕೊಡಿ ವಿಜಯಣ್ಣಗೆ, ಮಾರಕನಿಗೆ.
ಎಲ್ಲರಿಗೂ ಮುಟ್ಸಿ.
ಎಲ್ಲರೂ ಸಾಸಿ ತಗೊಳ್ಳಿ, ಸಾಸಿ.
ಗಟ್ಟಿ ಬೇಡ, ಗಟ್ಟಿ ಬೇಡ, ಗಟ್ಟಿ ಬೇಡ, ಗಟ್ಟಿ ಬೇಡ.
ಪುರೋಹಿತರ ಆಶೀರ್ವಾದ ತಗೊಳ್ಳಿ.
ಪುರೋಹಿತರೇ, ಒಂದು ಗಟ್ಟಿ ಆಶೀರ್ವಾದ ಮಾಡಿ.
ದೀರ್ಘ ಸುಮಂಗಲಿ ಭವ. ಹಿರಿಯರಿಗೆಲ್ಲ ಆಶೀರ್ವಾದ ಮಾಡಿ.
ಇವತ್ತು ನಿಮ್ಮ ಭಾಗ್ಯ.
ಒಳ್ಳೆ ಕೀರ್ತಿವಂತರಾಗಿರಿ.
ಒಂದೇ ಒಂದೇ ಒಂದು ವರ್ಷದಲ್ಲಿ ಅಜ್ಜ ಅಜ್ಜಿಯನ್ನು ಮಾಡಿ.
ಹಾ, ಊಟಕ್ಕೆ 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 ಬನ್ನಿ.
ಬನ್ನಿ ಎಲ್ಲ
ನೋಡಿ, ಎಲ್ಲರೂ ಊಟಕ್ಕೆ ಬನ್ನಿ.
ಛಾಯಾ, ಎಲ್ಲ ಮದುವೆ ಸಂಭ್ರಮದಲ್ಲಿ ಸಿಹಿ ಊಟದ ತಯಾರಿಯಲ್ಲಿದ್ದಾರೆ.
ಹೌದು,
ಆದರೆ ನಮಗೆ ಸಿಹಿ ಊಟ ಬೇರೆ ಇದೆ.
ಅದೇನು?
ನಮ್ಮ ಅಡಿಗೆ ಪಾಕ ಮಾಡೋ ಯಾರು ಇಲ್ಲಿದ್ದಾನೆ. ಈ ನನ್ನ ಸಂಗಾತಿ ಅಲ್ವೇನೆ?
ಸಂಗಾತಿಯೇ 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 ಸಂಗಾತಿಯೇ. ನಗುವ ಮಲ್ಲಿಗೆ ನೀ ಬಳಿವ ಮೆಲ್ಲಗೆ, ನಗುವ ಮಲ್ಲಿಗೆ ನೀ ಬಳಿವ ಮೆಲ್ಲಗೆ, ನೀನೇ ಮಿನುಗುತ್ತಾರೆ ನಿನ್ನ ಮೊಗವ ತೋರೆ, ನೀನೇ ಮಿನುಗುತ್ತಾರೆ ನಿನ್ನ ಮೊಗವ ತೋರೆ, ಸ್ವರ್ಗದ ಅಕ್ಕರಿ ಅಕ್ಕರಿ ಅಕ್ಕರಿ.
ನೀನೇ ಚಂದನ ನಾನಿನ್ನ ಪೂರ್ಣಿಮ, ಮನವ ಕೊಟ್ಟ ಚೋರ ನಮ್ಮ ಪ್ರೀತಿ ಅಮರ, ಮನವ ಕೊಟ್ಟ ಚೋರ ನಮ್ಮ ಪ್ರೀತಿ ಅಮರ, ಸುಂದರ ಚಂದಿರ ಚಂದಿರ ಚಂದಿರ.
ನಗುವ ಮಲ್ಲಿಗೆ ನೀ ಬಳಿವ ಮೆಲ್ಲಗೆ. ನನ್ನ ಹೃದಯವೇ ನೂರು ರಾಗ ಹಾಡಿದೆ, ಮನದ ಬನದಲ್ಲಿ ಪ್ರೇಮ ಹೂವೆಲ್ಲಿ ನಿಂತೆ ನನ್ನಲ್ಲಿ.
ಕೊಡುವೆ ಮನದ ಭಾಷೆಯು ಇರುವೆ ಜೊತೆಗೆ ಎಂದಿಗೂ, ಕೊಡುವೆ ಮನದ ಭಾಷೆಯು ಇರುವೆ ಜೊತೆಗೆ ಎಂದಿಗೂ. ಸಂಗಾತಿಯೇ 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 ಸಂಗಾತಿಯೇ, ನಗುವ ಮಲ್ಲಿಗೆ ನೀ ಬಳಿವ ಮೆಲ್ಲಗೆ, ನಗುವ ಮಲ್ಲಿಗೆ ನೀ ಬಳಿವ ಮೆಲ್ಲಗೆ.
ಹೆಣ್ಣು ಗೊಂಬೆ ಬಾಯಿ ಕಿಸ್ರೆ ಜೀರೋ,
ಗಂಡು ಗೊಂಬೆ ಕಣ್ಣು ಕಿಸ್ತೈತಿ ಪಕ್ಕ ಮೂರಪ್ಪನು.
ಹೆಣ್ಣು ಗಂಡು ಎದ್ರ ಬದ್ರ ಬಂದ್ರೆ ನಂಬರ್
ಏ ಯಾವಲ್ಲ ನೀನು? ಕಣ್ಣು ಕಾಣಿಸೋದಿಲ್ಲೇನ? ಕಣ್ಣು ಮುಖದ ಮೇಲೆ ಆಯ್ತು, ತಿಕ್ಕದ ಮೇಲೆ ಆಯ್ತು. ಏನ್ ದೊಡ್ಡ ಕುತೂಹಲ ಆಗೋಗಿದೆ ನೀನು.
ಭಕ್ತ, ಅಜ್ಜ ಅವರಿಗೆ ಸಿಕ್ಕ ಸಿಕ್ಕಾಗ ಮಾತನಾಡಿ ಶಾಪಕ್ಕೆ ಗುರಿಯಾಗಬೇಡ. ಮೊದಲು ನಾವು ಯಾರು ಅನ್ನುವುದನ್ನ ನೋಡಿ ಮಾತನಾಡು.
ಓ, ಯಾರೋ ಸಾಧುಗಳು. ಅಯ್ಯೋ ಗುರುವೇ, ತಪ್ಪಾಯ್ತು. ನೀವು ಯಾರು ಅಂತ ತಿಳಿದೆ ನಾನು ನಿಮಗೆ ಬಾಯಿ ಬಂದ ಕೆಟ್ಟದಾಗ ಬಂದ್ಬಿಟ್ಟೆ. ಕ್ಷಮ ಮಾಡ್ರಿ ಗುರುವೇ, ಕ್ಷಮ ಮಾಡ್ರಿ, ಕ್ಷಮ ಮಾಡ್ರಿ.
ಓಂ ಹರ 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 ಹರ. ಭಕ್ತ, ನಿನ್ನ ತಪ್ಪನ್ನು ನೀನು ಒಪ್ಪಿಕೊಂಡಿರುವುದರಿಂದ ನಿನ್ನನ್ನು ಕ್ಷಮಾದಾನ ಮಾಡಿದ್ದೇನೆ. ಕಿತ್ಕೊಂಡ ಮೇಲೆ ಹೇಳ.
ಕಿತ್ಕೊಂಡ ಮೇಲೆ ನೀ ಯಾವ ಸ್ವಾಮಿನಪ್ಪ? ಕೈಯಲ್ಲಿ ನೋಡ್ರೆ ಓಸಿ ಪೇಪರು, ಡ್ರೆಸ್ ನೋಡ್ರೆ ಸನ್ಯಾಸಿದು, ಮುಖ ನೋಡಿದ್ರೆ ಗುರ್ತೇ ಸಿಗುದಿಲ್ಲ.
ಧ್ವನಿ ಕೇಳಿದ್ರೆ ಎಲ್ಲೋ ವಹಿವಾಟು. ಯಾರಿರ್ಬೋದಪ್ಪ, ಯಾರಿರ್ಬೋದು?
ಭಕ್ತ, ನಿನ್ನನ್ನು ಸಂಪೂರ್ಣ ಕೃಪೆ ಮಾಡಿದ್ದೇನೆ. ಇಂದು ಅಜ್ಜವರ ಬಾರದ ಕಜ್ಜಾಯವನ್ನು ನೀನೇ ಹೊರಬೇಕಾತೋ ಸಿದ್ಧ.
ಏ ಮಾರೋ, ಯೋ ಎಷ್ಟು ಅಂಜಿಸ್ಬಿಟ್ಟಿದ್ಯೋ ನನ್ನ. ಹೇ ಹೇ ಲೇ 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 ಯಾ, ಈ ಡ್ರೆಸ್ನ ಎಲ್ಲಿಂದ ಹೊಡೆದ್ಯೋ?
ಲೇ ಸಿದ್ಧ, ಧರ್ಮಶಾಲೆಯಲ್ಲಿ ಒಬ್ಬ ಸಾಧು ತಲೆ ಇಟ್ಕೊಂಡು ಮಲಗಿದ್ದ. ಅವನಿಗೆ ಗೊತ್ತಾದಂಗ ಹೊಡ್ಕೊಂಡು ಬಂದ್ಬಿಟ್ನ ನೋಡ. ಅಲ್ಲ, ಈ ವೇಷದಲ್ಲಿ ನಾ ಯಾವ ಸ್ವಾಮಿ ಕಣ್ಣಂಗೆ ಕಾಣ್ತೀನೋ? ಆ
ಈ ವೇಷದಲ್ಲಿ ನೀನು ಪಕ್ಕ ಡಿಟ್ಟು ಗುಳು ಮಠದ ಗುದ್ಲೆಪ್ಪ ಸ್ವಾಮಿ ಕಡೆ ಕಾಣ್ತೀನಿ ನೋಡು.
ಲೇ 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 ಮಗನೇ, ನನ್ನನ್ನು ಏಕವಚನದಿಂದ ಕರಿಬೇಡ ಕಣ್ಣು, ನಾನೀಗ ದೊಡ್ಡ ಸ್ವಾಮಿ ಆಗ್ಬಿಟ್ಟೀನಿ.
ಅಲ್ಲ, ಮತ್ತೆ ಯಾರ ಮುಖಕ್ಕೆ ಬೂದಿ ಬಡಿಯೋ ಪ್ಲ್ಯಾನು ನಿಂದು?
ಲೇ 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 ಸಿದ್ದು, ನಾ ಯಾರ ಮುಖಕ್ಕೆ ಬೂದಿ ಹಚ್ಚಿದೇನೋ?
ತಗಳಪ್ಪ, ನಾನೇ ಅಲ್ವೇನೋ ಆ ಮೊದಲನೇ ಮುಖ. ನೀನು ಉಪದೇಶ ಕೇಳಿ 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 ಇದ್ದು ಬಿದ್ದು ಒಡವೆ ವಸ್ತ್ರನೆಲ್ಲ ಓಸಿ ಆಟಕ್ಕೆ ಬಲಿ ಕೊಟ್ಬಿಟ್ಟೆ. ಸಿದ್ಧ, ಇವತ್ತು ಈ ಅಪ್ಪನ ಪಕ್ಕ ಎಷ್ಟು ಬೇಕಾದ್ರೆ ಆಡ್ಕೋ ಅಂತ ಹೇಳ್ದ ನನ್ನ ಮಗ ನೀನು. ಆ ನನ್ನ ಒಡವೆ ಹೋಯ್ತು, ಹೊಲ ಹೋಯ್ತು, ಎಲ್ಲ ಕಬ್ಜ ಬರ್ಕೊಟ್ಬಿಟ್ಟೆ. ಆದರೂ ಈ ಸಾಲಗಾರರ ಕಾಟ ಮಾತ್ರ ತಪ್ಪಲಿಲ್ಲ ನೋಡು. ಹಾ ಯಪ್ಪ, ಅಷ್ಟೋ ಎಷ್ಟೋ ಮರ್ಯಾದೆ ಇಟ್ಕೊಂಡಿದ್ರಿ ನಾನೀಗ.
ಎಲ್ಲ ವಿವೇಕಿ, ಎಲ್ಲ ಮರ್ಯಾದೆ ಕಳ್ಕೊಂಡ್ಬಿಟ್ಯಾ?
ಆ ನೋಡು, ಸಾಲಗಾರರು ಬಂದು ಮರ್ಯಾದೆ ಕಳೆದ್ರೆ ಹೆಂಗ್ ಉಳಿದೈತೆ ಅದು?
ಉಳಿದೆ ಮತ್ತೇನ್ ಮಾಡುತ್ತೋ? ನನಗೂ ಸಾಕಷ್ಟು ಜನ ಸಾಲಗಾರರು ಗಂಟು ಬಿದ್ದಿದ್ರು, ಮೈ ಹುಣ್ಣು ಆಗುವಾಗ ಬಡಿದ್ರು, ಕತ್ತಿ ಮೇಲೆ ವಿರಾಜಮಾನವಾಗಿ ಕುಳಿಸಿ ಕೊರಳಲು ಯಾವ್ಯಾವ್ದೋ ಸರನ ಹಾಕಿ ಊರು ತುಂಬ ಮೆರವಣಿಗೆ ಮೆರೆಸಿ ಊರು ಹೊರಗೆ ನಿಲ್ಲಿಸಿ ಚೀ ತೂ ಅಂತ ಉಗಿದ್ರು. ಆದ್ರೂ ಸಹಿತ ನಿನ್ನಂಗೆ ಮರ್ಯಾದೆ ಮಾತ್ರ ಕಳ್ಕೊಳ್ಳಿಲ್ಲ ನೋಡ.
ತಪ್ಪು ತಿಳ್ಕೊಂಡಿದ್ದೀವ ನೀನು. ಹಾ ನೋಡು, ಆ ಮರ್ಯಾದೆ ಅನ್ನೋ ವಸ್ತು ಮೊದಲೇ ನಿನ್ನ ಹತ್ರ ಇದ್ದಂಗಿಲ್ಲ, ಹಂಗಾಗದು ಕೊಡೋದು ನಿಂಗೆ ಗೊತ್ತೇ ಆಗ್ಲಿಲ್ಲ.
ಇದ್ರು ಇರ್ಬೋದಪ್ಪ, ಆ ದೇವರಿಗೆ ಗೊತ್ತು.
ಹೋಗ್ಲಿ ಬಿಡು. ನೋಡು, ಈ ಊರಾಗ ತುಂಬ ಸಾಲಗಾರರ ಕಾಟ ಹೆಚ್ಚಾಗಿ ನನ್ನ ಪರಿಸ್ಥಿತಿ ನಾಯಿ ಕೊಟ್ರು ಬೇಡ. ನೋಡು, ಇದಕ್ಕ ಏನಾದರೂ ಒಂದು ಮಸಲತ್ ಮಾಡು ನಂಗೆ.
ಹಾ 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 ಸ್ವಲ್ಪ ಸಮಾಧಾನ ತಾಳು. ನನ್ನನ್ನು ನಂಬಿದವರು ಇದುವರೆಗೂ ಯಾರೂ ಕೆಟ್ಟಿಲ್ಲ ಅಂದಾಗ ನೀ ಯಾಕೆ ಚಿಂತೆ ಮಾಡ್ತಿ? ಇನ್ನೆಲ್ಲ ಕಷ್ಟವನ್ನು ಪರಿಹರಿಸ್ತೀನಿ. ಅದು ಯಾರೋ ಈ ಕಡೆನೇ ಬರ್ತಾ ಇದ್ದಾರೆ.
ಅಯ್ಯಪ್ಪ, ಕೆಟ್ಟ ನಾನು ಕೆಟ್ಟ. ಅವನು ನನಗೆ ಸಾಲ ಕೊಟ್ಟವನ, ನಾನು ಕೆಟ್ಟ ಕೆಟ್ಟೆ. ಗುರುವೇ, ನಾನು ಹೆಂಗಾದ್ರು ಮಾಡಿ ಕಾಪಾಡು ಗುರುವೇ, ಕಾಪಾಡು.
ಮೊದಲು ನನ್ನ ಪಾದ ಹಿಡಿದುಕೊಳ್ಳು.
ಸರಿ ಗುರುವೇ.
ಭಕ್ತ, ಶ್ರೀಕೃಷ್ಣ ಪರಮಾತ್ಮನು ಭಗವದ್ಗೀತೆಯಲ್ಲಿ ಹೀಗೆ ಹೇಳಿದ್ದಾನಲ್ಲ.
ಏ ಮಗನೇ ಸಿದ್ಧ, ನಮ್ಮ ಅಂಗಡಿ ಬಾಕಿ ಕೊಡು ಅಂದ್ರೆ ಸ್ವಾಮಿಯರ್ ಕಾಲಿಡ್ಕ ಕೂತಿದ್ದೆ ಮಗನೇ. ಮೊದಲು ನಮ್ಮ ಬಾಕಿ ಕೊಟ್ಟಾಗಲೇ
ಕಾಪಾಡಿ ಗುರುವೇ, ನನಗೆ ಕಾಪಾಡಿ ಗುರುವೇ. ನಿಮ್ಮ ಪ್ರವಚನ ಕೇಳ್ಬೇಕಂತ ಬಂದ್ಕೊಂಡು ಈ ರಂಗ ಸೆಟ್ಟು ನನಗೆ ಎಳೆದೊಯ್ತಾ ಇದ್ದಲ್ಲ ಗುರುವೇ, ಕಾಪಾಡಿ ಗುರುವೇ, ಕಾಪಾಡಿ
ಸಾಲ ಮಾಡಿ ಸಾಮಾನು ಒಯ್ದವ್ ನೀನು ಮಗನೇ. ಪಾಪ ಸನ್ಯಾಸಿ ಆದವ್ರು ಅವರು. ಈಗ ನೀನು ಮಾನ ಉಳಿಸುವಂತ ಅವ್ರ ಪಾದ ಹಿಡ್ಕೊಂಡ್ರೆ ಅವ್ರೇನ್ ಮಾಡ್ತಾರೆ ಮುಟ್ಟಾಳ. ಏ ನನ್ನ ಮಗನೇ, ಮುಂಚೆ ದುಡ್ಡು ಕೊಟ್ಟೋಗ ನಮ್ದ
ಗುರುವೇ, ಉಳಿಸ್ಕೊಡ್ರಿ ಗುರುವೇ.
ಕೊಡಲೆ ದುಡ್ಡ.
ಹಾ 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 ಹಾ, ಸ್ವಲ್ಪ ಸಮಾಧಾನ.
ಹಾ,
ನೀವು ಹೀಗೆಲ್ಲ ಗಲಾಟೆ ಮಾಡಿದರೆ ನಮ್ಮ ಏಕಾಗ್ರತೆಗೆ ಭಂಗ ಬರುತ್ತೆ. ಆದ ಕಾರಣ ನಡೆದ ವಿಷಯ ಏನು ಎಂಬುದನ್ನು ನೀವಿಬ್ಬರು ಸವಿಸ್ತಾರವಾಗಿ ತಿಳಿಸಿದರೆ ಯೋಗ್ಯ ಪರಿಹಾರವನ್ನು ಒದಗಿಸುತ್ತೇನೆ.
ಎಲ್ಲಿ ಪರಿಹಾರ ಸ್ವಾಮಿ? ಈ ನನ್ನ ಮಗ ಕಮ್ಮಿ ಪೈಕಿ ಅಲ್ಲವ. ಒಂದು ವಾರದಲ್ಲೇ ದುಡ್ಡು ಕೊಡ್ತೀನಿ ಅಂತ ಹೇಳಿ 5,000 ರೂಪಾಯಿ ಸಾಮಾನು ಒಯ್ದಾನವ. ಒಂದು ವರ್ಷ ಆತು ಬಂತು, ಇನ್ನೂ ದುಡ್ಡು ಕೊಡೋ ಮಾತೇ ಇಲ್ಲ ಒಂದು. ಏನ್ ಮಾಡು ಸ್ವಾಮಿ, ಉದ್ರಿ ಕೊಟ್ಟಿದ್ದೆ ನಮ್ ತಪ್ಪೇನಾಗಾದ್ರೆ?
ಹಾಗಲ್ಲ ಭಕ್ತ, ಕೊಟ್ಟವರ ಸಾಲ ಮುಳುಗಿಸೋದು ಮಹಾಪಾಪದ ಕೆಲಸ, ಮಾಡಬಾರದಪ್ಪ.
ಮನುಷ್ಯನಾಗಿ ಹುಟ್ಟಿದ ಮೇಲೆ ಜ್ಞಾನ ಮಾರ್ಗ ಹಿಡಿದು ಸಾಗಬೇಕು. ಈ ಜನ್ಮದಲ್ಲಿ ಒಬ್ಬರ ಹಣ ಮುಳುಗಿಸಿದರೆ ಮುಂದಿನ ಜನ್ಮದಲ್ಲಿ ಅವರ ಮನೆಯ ನಾಯಿಯಾಗಿ ಹುಟ್ಟಿ ಅವರ ಋಣ ತೀರಿಸಬೇಕಾಗುತ್ತದೆ. ಪರ ಹಿತಾರ್ಥಾಯ ಇದಂ ಶರೀರಂ ಎಂಬಂತೆ ಶ್ರೀಮಂತರು ನಿನಗೆ ಆಪತ್ಕಾಲದಲ್ಲಿ ಸಹಾಯ ಮಾಡಿದ್ದಾರೆ. ಆದ ಕಾರಣ ಅವರ ಹಣ ಕೊಟ್ಟು ಬಿಡು, ಅಂದರೆ ನಿನಗೆ ಮುಕ್ತಿ ಸಿಗುತ್ತದೆ.
ಮಗ ದೊಡ್ಡ ವೇದದ್ದೇ ಆಗ್ಬಿಟ್ಟಿದ್ದಾನೆ.
ನೋಡಿ ಸಾಮಾರ, ನಿಮ್ಮ ಮಾತನ್ನ ನಾ ಒಪ್ಬೋದು, ಆ ನನ್ನ ಮಗ ಒಪ್ಪಬೇಕಲ್ಲ. ಅವ ನನಗೆ ಮೋಸ ಮಾಡ್ಬೇಕಂತಿದ್ದಾನೆ ಅಲ್ಲೇನ ಸೀತಾ?
ಹೌದು, ನಾನಾಗಂತ ಕೆಟ್ಟ ಯೋಚನೆ ಮಾಡ್ಲಿ ಬರ್ರ.
ಶಾಂತಂ ಪಾಪಂ ಶಾಂತಂ ಪಾಪಂ. ಭಕ್ತ, ಈ ಸಿದ್ದಪ್ಪನು ನಮ್ಮ ಪ್ರವಚನ ಕೇಳಿದಾಗಲಿಂದ ತನ್ನ ದುರ್ಗುಣಗಳನ್ನೆಲ್ಲ ಬಿಟ್ಟು ಬಿಟ್ಟಿದ್ದಾನೆ.
ಹೌದೇನೋ?
ತಾನು ನಿರ್ಗತಿಕನಾಗಿ ತಿರುಗಿದರೂ ಪರವಾಗಿಲ್ಲ, ತನ್ನಲ್ಲಿರುವ ಆಸ್ತಿ ಪಾಸ್ತಿಗಳನ್ನೆಲ್ಲ ಮಾರಿ ನಮ್ಮ ಶಿಷ್ಯತ್ವವನ್ನು ವಹಿಸಿ ಸದ್ಗುಣಿಯಾಗಿ ಬಾಳುತ್ತೇನಂತ ಇದೀಗ ತಾನೇ ನಮಗೆ ವಾಗ್ದಾನ ಮಾಡಿದ್ದಾನೆ. ಅದಕ್ಕಾಗಿ ಇವನಿಗೆ ಕೇವಲ 3 ದಿನದ ಅವಧಿ ಕೊಡು.
ಅಷ್ಟ್ರೊಳಗೆ ಇಬ್ಬರು ಪರಾರಿಯಾಗಿದ್ದು ಬಿಡ್ತವೆ.
ಏ ಸ್ವಾಮ್ಯಾರ, ಅವನ ನಂಗೆ ವಿಶ್ವಾಸ ಇಲ್ರಿ. ನೀವು ಆ ವಿಷಯದಲ್ಲಿ ಏನು ಹೇಳಕ್ ಬರ್ಬೇಡ್ರಿ ನನ್ನ ಹತ್ರ.
ಭಕ್ತ, ಹಾಗಲ್ಲ ಅವಿಶ್ವಾಸ ತಿಳಿಯಬಾರದಪ್ಪ. ಮನುಷ್ಯನಾಗಿ ಹುಟ್ಟಿದ ಮೇಲೆ ತಾನು ಮಾಡಿದ ಪಾಪದ ಬಗ್ಗೆ ಪಶ್ಚಾತ್ತಾಪ ಪಟ್ಟು ಒಂದು ಸಾರಿ ಕಣ್ಣೀರು ಸುರಿಸಿಬಿಟ್ಟರೆ ಸಾಕು, ತನ್ನ ಪಾಪಗಳೆಲ್ಲ ನಾಶವಾಗಿ ಹೋಗುತ್ತವೆ. ಇದರಲ್ಲಿ ಸಂದೇಹವೇ ಇಲ್ಲ. ಇವನಲ್ಲಿ ವಿಶ್ವಾಸ ಹುಟ್ಟದಿದ್ದರೆ ಬಿಟ್ಟು ಬಿಡು. ನಮ್ಮ ಮುಖನಾದರೂ ನೋಡಿ ಕೇವಲ 3 ದಿನದ ಅವಧಿ ಕೊಡು. ಅಷ್ಟರೊಳಗಾಗಿ ಕೊಡದೆ ಹೋದರೆ ಪ್ರತ್ಯೇಕ ಬಡ್ಡಿ ಹಾಕಿ ನಾವೇ ಸ್ವತಃ
ನಿನ್ನ ಕೈಯಲ್ಲಿ ಕೊಡ್ತಾರೆ.
ಒಪ್ತೇನಿ ಸ್ವಾಮ್ಯಾರ, ನಾನು ನಿಮ್ಮ ಮಾತನ್ನು ಒಪ್ತೀನಿ.
ಅಂತೂ ಸೇಟ್ರು ಡಬಲ್ ಬಲ್.
ನೀವು 3 ದಿನ ಅವಕಾಶ ಕೊಡಿ ಅಂತಾರಲ್ಲ ಸ್ವಾಮ್ಯಾರ, ನಿಮ್ಮ ಮಾತನ್ನು ಒಪ್ಪಿ ನಾನು 3 ದಿನ ಅವಕಾಶ ಕೊಡ್ತೇನೆ. ಒಂದು ವೇಳೆ ಅವನು 3 ದಿನ ಮಾತು ತಪ್ಪಿದ್ರೆ ಏನ್ ಮಾಡುದು?
ಒಂದು ವೇಳೆ 3 ದಿನದೊಳಗೆ ಕೊಡದೆ ಹೋದರೆ ಕರ್ಕಿಯಾಗಿ ಹುಟ್ಟಲಿ ಎಂದು ಶಾಪ ನೀಡುತ್ತೇನೆ.
ಹುಟ್ಲಿ ನನ್ನ ಮಗ, ಕರ್ಕಿಯಾಗೆ ಹುಟ್ಲಿ.
ನೀನು ಬಿಡಬೇಡ, ಕತ್ತಿಯಾಗಿ ಹುಟ್ಟಿ ಕೈ ಕರ್ಕಿ ಹುಲ್ಲನ್ನ ಮೇವು ಮುಟ್ಟಿಸ್ಕೊಂಡು ಬಿಡು.
ಏನು ಸ್ವಾಮಿಯಾರ, ಉದ್ರಿ ಕೊಟ್ಟದಕ್ಕೆ ಮತ್ತೆ ಕತ್ತಿಯಾಗಿ ಹುಟ್ಬೇಕೇನ್ರಿ ನಾನು?
ಹೌದು, ಮತ್ತೆ ಋಣ ಪರಿಹಾರ ಆಗ್ಬೇಕಾದ್ರೆ ಕತ್ತಿ ಆದ್ರೂ ಆಗ್ಬೇಕು, ನಾಯಿ ಆದ್ರೂ ಆಗ್ಬೇಕು. ಮೇಲಾಗಿ ನಿನಗೆ ಈ ಜನ್ಮದ ಪರಿಜ್ಞಾನವೇ ಇರುವುದಿಲ್ಲ ಅಂದಾಗ ನೀ ಯಾಕೆ ಚಿಂತೆ ಮಾಡ್ತೆ? ನೀನಿನ್ನು ಹೊರಡು. ಓಂ ಹರ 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 ಹರ. ಶಿವ ಒಳ್ಳೇದು ಮಾಡಲಿ.
ಹೌದು, ಮೂರು ನೆನಪದಿಲ್ಲ? ಹಾ.
ಈಗೊಂದು ಕೊಟ್ಟ.
ಹೋಗಲೇ, ಹೋಗ್ ಹೋಗ್ ಹೋಗ್. ಇನ್ನು ನಿಮ್ಮ ಕೈಗೆ ನಾವ್ ಹೆಂಗ್ ಸಿಗ್ತೀವಿ? ಯಜ ಶರಣ್ಯಪ್ಪ ನಿನ್ನ ಬುದ್ಧಿಗೆ.
ಹಾಗಲ್ಲ ಸಿದ್ಧ, ಮನುಷ್ಯನಾಗಿ ಹುಟ್ಟಿದ ಮೇಲೆ ಯಾವ ಹೊತ್ತಿಗೆ ಏನು ಹಾಕಬೇಕು ಅದು ಹಾಕ್ಲೇಬೇಕು. ಇಲ್ಲ ಅಂದ್ರೆ ಈ ಜಗತ್ತು ನಡೆಯೋಂಗ್ ಕಾಣೋದಿಲ್ಲ ಕಣೋ. ಇದು ವೇಷಗಾರ ದುನಿಯಾ ಕಣ್ಲ.
ಈಗೊಂದು.
ಸತ್ತೆ
ತಗಳಪ್ಪ, ಇವನು ಬೋರ್ಡ್ ತಲೆ ಕೆಳಗಾಗೋಯ್ತು.
ತೊಡಿರಿ ತೊಡಿರಿ, ನಿಮ್ಮ ದುಡ್ಡು ಕೊಡಿಸ್ತೀನಿ. ನಿಮ್ಮ ದುಡ್ಡು ಕೊಡಬೇಕಂತಾನೆ ಸಾವುಕಾರ ಹತ್ರ ಬಂದಿದ್ದು. ದೊಡ್ಡವ್ರ ಎದುರಿಗೆ ಗಲಾಟೆ ಮಾಡ್ಬೇಡ್ರಿ. ಸರೇನ್ರಿ ಸಿದ್ದಪ್ಪ ಸಾವುಕಾರಿಗೆ.
ಹಾ, ಯಾರೋ ನೀನು?
ನಾನ್ರಿ ನಿಮ್ಮ ಶಿವ್ಯ.
ಹಾ ಹಾ ಹಾ, ಏನಾಗ್ಬೇಕಾಗಿತ್ತಪ್ಪ?
ಈ ನಮ್ಮ ಗೌಳ್ಯರನ್ನಪ್ಪ ಅವರಿಗೆ 1,500 ರೂಪಾಯಿ ಕೊಡ್ಬೇಕಾಗಿತ್ರಿ.
ಯಾವ ಥರದ್ದು ಅದು?
ಹಾಲು ಮೊಸರು ಬೆಣ್ಣೆ ತಂದು ತಿಂದಿದ್ರಿ. ಇಷ್ಟು ದಿನ ಅವ್ರು ನನಗೆ ಭೇಟಿನೇ ಆಗಿಲ್ರಿ. ಇವತ್ತು ಅಕಸ್ಮಾತಾಗಿ ಭೇಟಿಯಾಗರ ದುಡ್ಡು ಬೇಕು ಅಂತ ಹಠ ಹಿಡಿದು ಕುಂತಾರೆ. ಅವ್ರಿಗೆ ಒಂದು 15 ರೂಪಾಯಿ ಕೊಟ್ಟು ಬಿಡ್ರಿ.
ಕೊಡ್ತಿದ್ನಲ್ಲೇ, ಛ, ಇವತ್ತೇ ಕ್ಯಾಶ್ ತರಲಿಲ್ಲ ನೋಡು. ಒಂದು 50,000 ರೂಪಾಯಿ ಚೆಕ್ ಒಂದೈತಿ, ಇದನ್ನೇ ಬ್ಯಾಂಕಿಗೆ ಹಾಕಿ ಕ್ಯಾಶ್ ಮಾಡಿ ತಂದು ಕೊಡ್ತೀನಿ. ಬರ್ಲಾ?
ತೊಡೀರಿ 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 ಮಾರಿ.
ಬರ್ಲಾ?
ನೀವೇ ಹೇಳ್ರಿ, ಅವ್ರು ನನ್ನ ಬಿಟ್ಟು ಹೋಗೋದೇ ಇಲ್ರಿ.
ಛೇ, ದೊಡ್ಡ ಪೀಡನಪ್ಪ ನೀನು. ಆ ಮನುಷ್ಯರದು ತೀರಾ ಅಷ್ಟು ವಿಶ್ವಾಸ ಬೇಡ. ನಿಮ್ಮಂಗೆ ಆದ್ರೆ ಲಕ್ಷಗಟ್ಲೆ ಕೋಟಿಗಟ್ಲೆ ವ್ಯವಹಾರ ಹೆಂಗ್ ಮಾಡ್ಲಿಕ್ಕಿಲ್ಲ? ಒಂದು ಕೆಲಸ ಮಾಡು, ನನ್ನ ತಾಸು ಬಿಟ್ಟು ಕೊಡ್ತೀರಂತ ಹೇಳಿ ಕಳ್ಸೋನಿಗೆ.
ಇಲ್ರಿ ಸಾವ್ಕಾರ್ರೆ, ಇಲ್ರಿ ಸಾವ್ಕಾರ್ರೆ, ನೀವೇ ಹೇಳ್ಬಿಟ್ರಿ, ನೀವೇ ಹೇಳ್ಬಿಟ್ರಿ.
ಸರಿ ಇಲ್ಲಿ ಬಿಡು. ಹಾ, ಏನಪ್ಪ ನಿನ್ನ ಹೆಸರು?
ನಮ್ಮ ಹೆಸರು ಬೌಳೆ ಹನುಮಪ್ಪ ಅಂತ ಕರೀತಾರೆ ನನ್ಗ.
ಹಾಂ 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 ಹಾಂ. ನೋಡು, ಒಂದು ಕೆಲಸ ಮಾಡು, ಇನ್ನೊಂದು ತಾಸು ಬಿಟ್ಟು ನಮ್ಮನೆ ಹತ್ರ ಬಾ. ಇವನು
ನಿಮ್ಮ ಮನೆ ಸಹಿತ ನಾವು ನೋಡಿಲ್ರಿ.
ಎಲ್ಲ ಇವನ ನಮ್ಮನೆ ನೋಡ್ಲಿಲ್ವಾ? <laughs> ನೋಡು, ಕುಮಟಾ ಪೇಟೆಯಲ್ಲಿ ನಿಂತುಕೊಂಡು ಗುಳಗಿ ಸಿದ್ದಪ್ಪನವ್ರ ಮನೆ ಎಲ್ಲಿ ಅಂತ ಕೇಳಿದ್ರೆ ಸಾಕು, ಚಿಕ್ಕ ಮಕ್ಕಳಿಂದ ಹಳೆ ಮುದುಕರವರೆಗೂ ಯಾರು ಬೇಕಾದ್ರೂ ತೋರಿಸ್ಕೊಡ್ತಾರ.
ಹೌದ್ರಿ, ಇವರ ಅಡ್ಡ ಹೆಸರು ಗುಳ್ಗಿ ಅನ್ನೋದ್ರಿ.
ಹಾ ನೋಡು, ನೀನು ಆ ಬಾಳೆಕಾಯಿ ಕೃಷ್ಣಪುರ ಮನೆ ನೋಡಿದ್ದಿಲ್ಲ?
ಅದೇ ಹೊಯ್ಕೊಳ್ಳಪ್ಪರ ಮನೆ ಪಕ್ಕಕ್ಕೆ.
ಹಾ ನೋಡು, ಅವ್ರ ಮನೆ ಎದುರಿಗೆ ನಮ್ಮನೆ, ಮನೆ ನಂಬರು 420.
20.
ಹಾ ನೋಡು, ನಮ್ಮನೆ ಎದುರಿಗೆ ಒಂದು ದೊಡ್ಡ ಹಾಳು ಬಾವಿ ಐತಿ, ಗೊತ್ತಾಯ್ತು?
ಅಲ್ಲಿ ಹಾರ್ಕೊಡ್ರಿ.
ನೋಡು, ನಾನು ಮನೇಲಿ ಇರಲಿಲ್ಲ ಅಂತಂದ್ರೆ ನನ್ನ ಹೆಂಡತಿ ಇರ್ತಾಳೆ, ಅವಳ ಹತ್ರ ಕೊಟ್ಟೋಗಿರ್ತೇನೆ ದುಡ್ಡನ್ನ, ಬಂದು ಇಸ್ಕೊಂಡು ಹೋಗು.
ಅಲ್ಲ, ತಾ ನೋಡ್ರಿ ಬಟಾ ಬೈಲ್ ಜೆಂಟ್ಲ್ಮ್ಯಾನ್ ಮಗ, ಇವನಿಗೆ ಯಾವ ಹೆಂಡತಿ ಇದ್ದಾಳಪ್ಪ?
ಏನೇ ಆಗ್ಲಿ ಸಾವ್ಕಾರ, ನೀವೇ ಸ್ವಲ್ಪ ಬ್ಯಾಕ್ ಬಂದ್ಬಿಡ್ರಿ.
ಹಾಂ ನಡ್ರಿ ನಡ್ರಿ, ನಿಮ್ಮ ಹಿಂದೆ ನಾ ಬರ್ತೀನಿ, ನಡ್ರಿ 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 ನಡ್ರಿ.
ಬರ್ತಾನೆ ಬರ್ತಾನೆ, ಹಣದ ಚಿಂತೆ ಬಿಟ್ಟು ಬಿಡಿ. ಸಿಕ್ಕದಂಗಾಯ್ತು ನಿನ್ನ ದೊಡ್ಡ
<laughs> ಅಲ್ಲ
ಸಿದ್ದು. ಈ ಊರಲ್ಲಿ ನಿಂತ್ರೆ ನಮ್ಮನ್ನು ಮುಗಿಸೇ ಬಿಡ್ತಾರೆ ಕಣೋ. ನೀ ಏನಾದರೂ ಸಿಟಿಗೆ ಹೋಗೋಣ ನಡಿ.
ಅಲ್ಲಿ ಹೋದ್ರೆ ನಮ್ಮ ಉಪಜೀವನಕ್ಕೆ ಹೆಂಗ?
ನೋಡೋ, ನಾನೆಲ್ಲ ಪ್ಲ್ಯಾನ್ ಮಾಡಿದ್ದೀನಿ. ಇವಿಷ್ಟು ಸಾಧು ವೇಷ ಹಾಕ್ಕೊಂಡು ಇರ್ತೀನಿ. ನೀ ನನ್ನ ಪಟ್ಟದ ಶಿಷ್ಯನಾಗಿ ಇದ್ದರೆ ಸಾಕು. ಈ ಒಂದು ಊರಲ್ಲೆಲ್ಲ ತಿರುಗಾಡಿ ಎಲ್ಲ ಭಕ್ತರನ್ನೆಲ್ಲ ಕರ್ಕೊಂಡು ಬಾ. ಮುಂದಿನ ಚಿಂತೆ ನಿನಗ್ಯಾಕೆ? ಓಂ ಹರ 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 ಹರ.
ಹೋದ ವರ್ಷ ನಾನು ನಿನಗೆ ಸನ್ಯಾಸ ವೇಷ ಹಾಕಿದ್ದೆ, ಈ ವರ್ಷ ನೀ ನನಗೆ ಹಾಕಿದ್ಯಾ? ಓಂ ಶಿವ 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 ಶಿವ.